ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯ Molakalmuru ತಾಲೂಕಿನಲ್ಲಿ P L D ಬ್ಯಾಂಕ್ನ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಇಂದು ಅಂದರೆ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನವಾಗಿದೆ ಎಂದು, ಇದರ ಬಗ್ಗೆ ಯಾವುದೇ ಅರ್ಹ ಮತದಾರರಿಗೆ ಮಾಹಿತಿ ನೀಡದೆ, ಪೇಪರ್ ನೋಟಿಫಿಕೇಶನ್ ನೀಡದೆ, ಮತದಾರರ ಪಟ್ಟಿ ಪ್ರಕಟಿಸದೆ ಈ ಕ್ರಮಕ್ಕೆ ಮುಂದಾಗಿರುವುದು P L D ಬ್ಯಾಂಕ್ ಆಡಳಿತ ಮಂಡಳಿ ಮತ್ತು ಈ ವ್ಯವಸ್ಥೆ ಮೇಲೆ ಅನುಮಾನ ಮೂಡುತ್ತಿದೆ. ಆದ್ದರಿಂದ ಈ ಚುನಾವಣೆ ಮುಂದೂಡಬೇಕು ಎಂದು ಚುನಾವಣಾಧಿಕಾರಿಗಳ ಮುಂದೆ ಮತದಾರರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಅವ್ನು ಸೆಕ್ರೆಟರಿ ಅವನು ಅವನು ರಾಜಕೀಯ ಮಾಡಕ್ ಬರ್ತಾನೆ. ಏ, ಮಾಡ್ರಿ ಅವ್ನು. ಏ, ಚುನಾವಣಾ ಅಧಿಕಾರಿ ನಡೆಯೋದು ಆ ಕಡೆಗೆ ನೀನು.
ಆಯ್ತು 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 ಆಯ್ತು
ನಡೆಯಲ್ಲ. ಇದು ಯಾಕೆ? ಏ, ಬಾಳ. ಅವ್ನು ಫಿಸಿಕಲ್ ಸೆಕ್ರೆಟರಿ ಅವ್ನು ತೆಗೀರಲ್ಲ ಅವನು.
ಹೇಳಿ ಹೇಳಿ ಹೇಳ್ರಿ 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 ಹೇಳ್ರಿ.
ಅವ್ನು ಯಾಕೆ ಬೇಕು ಅವ್ನಿಗೆ? ಹೇಳ್ರಿ ಇಲ್ಲಿ.
ನೋಟಿಸ್ಗಳನ್ನ ಇದು ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೆ ಸರ್, ಆರ್ಡಿನರಿ ಪೋಸ್ಟ್ ಮಾಡಿದರೆ ಕೆಲವರಿಗೆ ತಲುಪಿದಾವೆ, ಕೆಲವರಿಗೆ ತಲುಪ್ತಿಲ್ಲ ಅಂತ ಹೇಳ್ತಾರೆ ಸರ್.
ಕೆಲಸ ಅಲ್ಲ ಸರ್, ಎಲೆಕ್ಷನ್ ಯಾರು ಆರ್ಡಿನರಿ ಪೋಸ್ಟ್ ಮಾಡ್ತಾರೆ.
ನಾಮಿನೇಷನ್ ಇವತ್ತು ಲಾಸ್ಟ್ ಡೇಟ್ ಸರ್, ಈಗ ಲಾಸ್ಟ್ ಡೇಟ್ ಸರ್.
ಗೊತ್ತಿಲ್ಲ ಅಂತದ್ದು ಮತ್ತೆ ಹೆಂಗ್ ಸರ್ ಇದು?
ಸರಿ, ಗೊತ್ತು, ಭಾಳ ಜನ ಹಾಕಿದಾರಲ್ಲ ಸರ್, ಅವ್ರಿಗೆಲ್ಲ ಗೊತ್ತಿದೆಯಲ್ಲ.
ಯಾರಿಲ್ಲ ಅಲ್ಲ ಸರ್, ಇವರೆಲ್ಲ ಯಾರು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ಭಾಳ ಸುಮಾರು ಜನ ಹಾಕಿದಾರೆ ನಾಮಿನೇಷನ್.
ನಮ್ಗೆ ನೋಟಿಸ್ ಕೊಟ್ಟಿಲ್ಲ, ಏನು
ಕೆಲವ್ರಿಗೆ ಗೊತ್ತಿಲ್ಲ ಅಂತ ನೋಟಿಸ್ ಅಂತ.
ಕೆಲವ್ರಿಗೆ ಏನಿಲ್ಲ ಸರ್, ಏನೋ ಆಗೈತೆ ಇರ್ಬೇಕಂತಲ್ಲ.
ನೋಟಿಫಿಕೇಶನ್ ಆಗಿದೆ, ನೋಟಿಫಿಕೇಶನ್ ಆಗಿದೆ, ಕ್ಯಾಲೆಂಡರ್
ಅದು ಏನಂದ್ರೆ ಇಲ್ಲಿ ಏನ್ ವೋಟಿಂಗ್ ಲಿಸ್ಟ್ ಆಗಿದಾರೆ ಎಲ್ಲರಿಗೇನು ಕೊಡ್ಲೇಬೇಕು ನೋಟಿಸ್ ಅಂತ ಲೀಗಲ್ ಆಗಿ. ಯಾಕಂದ್ರೆ ಎಲೆಕ್ಷನ್ ಪ್ರೊಸೆಸ್ ಇದು ಬೇರೆದಲ್ಲ, ಜನರಲ್ ಬಾಡಿ ಅದಾದ್ರೆ ನಡೀತತೆ. ಇವ್ರು ಏನ್ ಮಾಡಿದಾರೆ, ಇವರು ಗೋಲ್ಮಾಲ್ ಮಾಡಕ್ಕೆ ಓದ್ತಾಡೋರು ಹಂಗೆ ಮಾಡ್ತಾರೆ. ಮೂರ್ ಟೈಮ್ಲಿಂದನು ಇವ್ರು ಬೇಕಂತ ಲಾಸ್ಟ್ ಟೈಮ್ ಇದು ಮಾಡ್ತಾ ಇದಾರೆ. ಚುನಾವಣಾಧಿಕಾರಿಗಳು ಬುಕ್ ಮಾಡ್ಕೊಂಡು ಇವ್ರಿಗೆ ಪಾಪ ಏನು ವಿಚಾರ ಗೊತ್ತಿಲ್ಲ ಲೋಕಲ್ ಆಗಿ ಅವರು ಚುನಾವಣಾಧಿಕಾರಿಗಳು ಇರ್ಬೋದು. ಈ ನೋಟಿಸ್ ಬಂದತ್ತಲ್ಲ, ಈ ನೋಟಿಸ್ ಇದುವರೆಗೆ ಆಗ್ಲಿ ಇದು ಇಲ್ಲಿಗೆ ಹಚ್ಚಿಲ್ಲ, ಎಲ್ಲಿಗೆ ನೋಟಿಸ್ ಬೋರ್ಡ್ಗೆ ಹಚ್ಚಿಲ್ಲ. ನಾವು ಈ ದಿವಸನೂ ಬಂದು ಕೇಳ್ತಾ ಇದೀವಿ, ವೋಟರ್ ಲಿಸ್ಟ್ ಅಂತ ಮಾಡಿಲ್ಲ. ಅದರಿಂದ ಚುನಾವಣಾಧಿಕಾರಿಗಳು ಕೂಡ ತಪ್ಪು ಮಾಹಿತಿ ಕೇಳ್ಕೊಂಡು ಚುನಾವಣಾಧಿಕಾರಿಗಳು ಕೂಡ ಇಲ್ಲಿ ಇಲ್ಲ. ಅವ್ರು ಏನ್ ಮಾಡ್ಯಾರೆ, ಇವರೆಲ್ಲ ಗೋಲ್ಮಾಲ್ ಮಾಡಿ ಯಾರನ್ನು ಗುರ್ತಿಲ್ದಂಗೆನೆ ಈ ತರ ಮಾಡ್ತಾ ಇದಾರೆ.
Calendar calendar of event.
Calendar of event ಕೊಟ್ಟೇ ಇಲ್ಲ
ಜೆರಾಕ್ಸ್ ಜೆರಾಕ್ಸ್
ಕ್ಯಾಲೆಂಡರ್ನು ಇಲ್ಲ, ಇದುವರೆಗೆ ಆಗ್ಲಿ ಮುಟ್ಟಿಲ್ಲ.
ಇದುವರೆಗೂ. ಯಾ ಅಲ್ಲ ಸರ್, ಯಾರಿಗೆ ಹಾಕಿದ್ದೀನಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್?
ಇದರಿಂದ ಅಕ್ರಮವಾಗಿ ನಡೀತೈತೆ, ಯಾರು ಇಲ್ಲ.
ಯಾರಿಗೆ ಕೊಟ್ಟಿದ್ದಾರೆ ನೀವು? ನೀವು ಯಾರಿಗೆ ಕೊಟ್ಟಿದ್ದೀರಾ ಅದೇ ಹೇಳ್ರಿ ನೀವು.
ಅದು ದೃಷ್ಟಿಯಿಂದ
ಮತ್ತೆ ನೀವು ಎಲೆಕ್ಷನ್ ಆಫೀಸರ್ ಅಲ್ಲ, ನೀವು ಯಾರಿಗೆ ಕೊಟ್ಟಿದ್ದೀರಾ? ಒಂದು ಇಂಟಿಮೇಷನ್ ಮಾಡಿದ್ದೀರಾ ನೀವು ಐದೇ ಅಂತೇಳಿ?
ಈಗ
ಯಾಕೆ ಮಾಡಿಲ್ಲ ನೀವು? ಅದೇ ಹೇಳ್ರಿ, ಫಸ್ಟ್ ಉತ್ತರ ಹೇಳಿ ನಮ್ಗೆ.
ಈಗ ಚುನಾವಣಾ ನೋಟಿಸ್
ನೀವು ಅದೆಲ್ಲ ಹೇಳಕ್ ಬರ್ಬೇಡಿ. ಚುನಾವಣಾ ರೂಲ್ಸ್ ಅಂತ ನಮಗೆ ನಾವು ಮಾಡಿದ್ವಿ ಬೇಕಾದಷ್ಟು ಚುನಾವಣೆ.
ಚುನಾವಣೆ ಮುಂದೂಡ್ರಿ ಸರ್, ದಯವಿಟ್ಟು ಚುನಾವಣೆ ಮುಂದೂಡಿ.
ನೀವ್ ಯಾಕೆ ಈಗ ಮತದಾರರಿಗೆ ಒಂದು ನೋಟಿಸ್ ಕೊಡ್ಬೇಕಾ ನೀವು ಐತೆ ಅಂತ ಹೇಳಿ?
ನಾವಿಲ್ಲಾಂದ್ರೆ ಬಾಗ್ಲಾಗ್ತೇವೆ. ಹಾ, ನೋಟಿಸ್ ಕೊಡ್ಬೇಕಾ?
ಎಲ್ಲಿ ಬಂದ್ ನೋಟಿಸ್?
ಹಾ,
ಮತ್ತೆ ಎಲ್ಲಿ ನೀವು ಇದು ಇದು ಮಾಡಿದೀರಾ, ಅನೌನ್ಸ್ಮೆಂಟ್ ಮಾಡಿದೀರಾ? ಯಾವ ಪೇಪರ್ಗೆ ಹಾಕಿದ್ದೀರಾ?
ಐತೆ ಸರ್ ಪೇಪರ್.
ಅಲ್ಲ, ಪೇಪರ್ ಇರ್ಲಿ,
ಎಲ್ಲಿ ಯಾವ ಪೇಪರ್? ಸುಮ್ಮನೆ ಅದೆಲ್ಲ ಹೇಳ್ಬೇಡಿ ನೀವು.
ಇಲ್ಲ, ಸಂಯುಕ್ತ ಕರ್ನಾಟಕದಲ್ಲಿದೆ.
ಎಲ್ಲ ನೋಡಿದೀವಿ ನಾವು ಅದನ್ನ.
ಅಲ್ಲಲ್ಲ ಪೇ ಅಲ್ಲಲ್ಲ ಪೇಪರ್ ಮುಖ್ಯ ಅಲ್ಲ
ಕೊಡ್ತೇನೆ ಸರ್, ಡಾಕ್ಯುಮೆಂಟ್ ಕೊಡ್ತೇನೆ,
ಅದೆಲ್ಲ ಹೇಳ್ಬೇಡ್ರಿ ನೀವು.
ಸರ್.
ಡಾಕ್ಯುಮೆಂಟ್ ಕೊಡ್ತೀನಿ ನಾನು.
ಅಲ್ಲ, ಪೇಪರ್ ಮುಖ್ಯ ಅಲ್ಲ, ನೋಟಿಸ್ ಕೊಡ್ಬೇಕು. ಇಲ್ಲಿ ನೋಟಿಸ್ ಕೊಡಕ್ಕೆ ಯಾರು ಜವಾಬ್ದಾರಿ? ಇಲ್ಲಿ ಯಾರ್ ಜವಾಬ್ದಾರಿ ಇದು?
ನೋಟಿಸ್ ಕೊಡೋದು ನಾನು ಸೆಕ್ರೆಟರಿ ಕೊಟ್ಟರೆ ಸೆಕ್ರೆಟರಿ
ಅಷ್ಟೇ, ಇನ್ನೇನಿಲ್ಲ. ಅಲ್ಲ, ಇದು ಕಡ್ಡಾಯವಾಗಿ ಮುಂದೂಡಿ. ನಮಗೆ ಯಾವತ್ತಿಗೂ ನಮಗೆ ಚುನಾವಣೆ ನೋಟಿಸ್ ಬಂದಿಲ್ಲ. ಅದರಿಂದ ನೀವು ಉದ್ದೇಶಪೂರ್ವಕವಾಗಿ ಅವರು ಕಾರ್ಯದರ್ಶಿಗಳು ನಮ್ಗೆ ಗುರ್ತೇ ಇಲ್ಲ ಅಂತ ಹೇಳ್ತಾರೆ. ನಾವು ನಿನ್ನೆ ಮೊನ್ನೆ ಹಚ್ಚಿದೀವಿ ಅಂತ ನೋಟಿಸ್ ಬೋರ್ಡ್ ಹೇಳ್ತಾ ಇದಾರೆ. ನೋಟಿಸ್ ಬೋರ್ಡ್ ನೋಡ್ಕೊಂಡ್ರೆ ನೋಟಿಸ್ ಇಲ್ಲ. ನಮಗೇನೋ ಸೇರ್ದಾರಾಗಿದ್ದೀವಿ ನಾವು, ಸೇರ್ದಾರಾದ್ರೂ ಕೂಡ ನಮ್ಗೆ ನೋಟಿಸ್ ಬಂದಿಲ್ಲ.
ಅಲ್ಲ ಸರ್, ಒಂದು ಇಂಟಿಮೇಷನ್ ಕಳ್ಸಕ್ಕೆ ಸರ್, ಒಂದು ಇಂಟಿಮೇಷನ್ ಕಳ್ಸಕ್ಕಾಗಲ್ಲ ನೀವು?
ಅದರಿಂದ ದಯವಿಟ್ಟು ದಯವಿಟ್ಟು ಚುನಾವಣೆಯನ್ನ ಮುಂದೂಡಿ, ಚುನಾವಣೆ ಮುಂದೂಡಿ.
ಎಲೆಕ್ಷನ್ ಆಫೀಸರ್ ಆದ್ಮೇಲೆ ಜವಾಬ್ದಾರಿ ತಗೊಂಡು ಕಳ್ಸಿರ ನೋಡ್ಬೇಕಾಗಿತ್ತು. ನೀವ್ಯಾಕೆ ನೋಡಿಲ್ಲ ಮತ್ತೆ ಅದನ್ನ?
ಕಳಿಸಿದೀನಿ ಸರ್, ಕಳಿಸಿದೀನಿ ಅಂತ ಹೇಳ್ತಾ ಅವ್ರಿಗೆ ಕೊಟ್ಟು ನಾನು ಅವ್ರಿಗೆ ಕೊಟ್ಟಿದ್ದೀನಿ ನಾನು
ಯಾರಿಗೆ ಯಾರಿಗೆ ಕಳ್ಸಿದೀರಾ? ಯಾರು ಅಲ್ಲ ಸರ್, ಯಾರು ಅವ್ರು ಕಳ್ಸಿರ ನೋಡಿದಿರ ನೀವು?
ನಾವು you are the responsible.
ಕಳಿಸಿ ಅವರಿಗೆ.
ನೀವು ಇದಕ್ಕೆ ಹೊಣೆಗಾರರು, ಅವರಲ್ಲ.
ಇಲ್ಲ ನೋ
ಅಷ್ಟೇ ಅಷ್ಟೇ.
ಚುನಾವಣಾ ನೇರವಾಗಿ ಹೊಣೆ.
ಇಲ್ಲ ಸರ್, ನೋಟಿಸ್ ನೋಟಿಸ್
ಇಡೀ ಪ್ರಕ್ರಿಯೆ ನೆನ್ಪಿಟ್ಕೊಳ್ಳಿ.
ತಡಿ ಸಾ, ಎಷ್ಟು ತಡಿ ಸಾ, ತಡಿ ಸಾ, ಇನ್ನೂ ಒಂದ್ ಹೇಳ್ತೀನಿ ಸಾ.
ಕೊಡ್ಬೇಕಾಗಿರೋದು
ಎಷ್ಟು ದಿವಸದೊಳಗಡೆ ವೋಟರ್ ಲಿಸ್ಟ್ ಅನೌನ್ಸ್ ಮಾಡಿರಾ? ಎಲ್ಲಿ ಅದು ನೋಟಿಸ್ ಬೋರ್ಡ್ಗೆ?
ಇಪ್ಪತ್ತನೇ ತಾರೀಕು
ಇಲ್ಲ, ಅಲ್ಲಿ ನೋಡ್ರಿ, ನೋಟಿಸ್ ಬೋರ್ಡ್ಗೆ ಹಚ್ಚಿದಾರೆ ನೋಡಿ.
ನಾನೇ ಬಂದು ಇಪ್ಪತ್ತಕ್ಕೆ ಅನೌನ್ಸ್
ಅಲ್ಲ ಅಲ್ಲ, ನೀನಲ್ಲ, ಅಲ್ಲಿ ನೋಟಿಸ್ ಬೋರ್ಡ್ಗೆ ಹಚ್ಬೇಕಲ್ಲ.
ಬೋರ್ಣ ಎಲೆಕ್ಷನ್ ಆಫೀಸರ್ ಆದ್ಮೇಲೆ ಇಲ್ಲಿಗ
ಮಗ ಹಾ ಸಂಬಂಧ ಇಲ್ಲ, ಇಲ್ಲಿ ಅಲ್ಲ, ನೀನು ಅಲ್ಲಿಗೆ ಹೋಗ್ಬೇಕು.
ಮಾತಾಡಬೇಡ.
ಇಲ್ಲಿ ಮಾತಾಡಂಗಿಲ್ಲ ನೀನು ಬರೋಣ, ಇಲ್ಲಿ ಮಾತಾಡಂಗಿಲ್ಲ ನೀನು.
ಮಾತಾಡಬೇಡ ನೀನು. ಮಾತಾಡೋ ಅವಶ್ಯಕತೆನೇ ಇಲ್ಲ.
ಸೆಕ್ರೆಟರಿ ಆಗಿದೀಯಾ, ಬಿಜೆಪಿ ಸೆಕ್ರೆಟರಿ, ನೀನು ಅಲ್ಲಿಗೆ ಹೋಗ್ಬೇಕು.
ಹೋಗೋಣ.
ಇಲ್ಲಿ ಸಂಬಂಧ ಇಲ್ಲ ನೀನು.
ನಮಗೆ ಬೇಕಿಲ್ಲ, ಯಾಕೆ ತಗೊಂಡಿರ ಅಪ್ಲಿಕೇಶನ್?
ನೀನ್ ಇಲ್ಲಿ ಬಂದಿಲ್ಲ, ಇದು ಎಲೆಕ್ಷನ್ ಸಮಿತಿ ಐತೆ.
ಬೋರ್ಣ ಬೋರ್ಣ
ಬಾಯ್ ಮಾಡಿ ಸುಮ್ಮನೆ ಹಾಕ್ತಾರೆ.
ಅಲ್ಲ, ಬಾಯಲ್ಲ ಸರ್, ಲೀಗಲ್ ಆಗಿ ಅನ್ಲೀಗಲ್ ಆಗಿ ಮಾತಾಡ್ತಾರೆ.
ಸಂಬಂಧ ಇಲ್ಲ ಇದಕ್ಕೆ.
ಬೋರಣಿಗೆ ಏನ್ ಬೇಕು?
ತಡಿ ತಡಿ ತಡಿ.
ಬೋರಣಿ ಇಲ್ಲಿ ಯಾರು ಬರಕ್ಕೆ?
ಊಟ ಕೊಡ್ಬೇಕು.
ಬೋರಣಿ ಯಾರು ಬರಕ್ಕೆ?
ಅವರು ಇವತ್ತು ಕೊಡಕ್ ಆಗಲ್ಲ.
ಎಲ್ಲ ಸಂಬಂಧ ಇಲ್ಲ, ಬಿಡೋದಿಲ್ಲ ನಾವು, ನಾವು ಕೊಡೋದಿಲ್ಲ.
ಇನ್ನು ನಾಮಿನೇಷನ್ ಹಾಕಿಲ್ಲ, ಬೂತ್ ಏನ್ ಕೊಡ್ತಾರೆ?
ಹಾ, ಎಲ್ಲ ಅಕ್ರಮ ನಡೀತಾ ಇದಪ್ಪ ಇದು.
ಇಲ್ಲಿ ಬಂದು ಅವ್ರ ಪರವಾಗಿ ಗಲಾಟೆ ಮಾಡ್ತಾ ಇದಾರೆ. ಇಲ್ಲ ವಿಷಯ ಇಲ್ಲಿ ಅಧಿಕಾರಿಗಳು ಕೇಳಿದ್ರೆ ವೋಟರ್ ಲಿಸ್ಟ್ ನೋಟಿಸ್ ಅಲ್ಲ, ವೋಟರ್ ಲಿಸ್ಟ್ ಹಾಕಿಲ್ಲ, ಅನೌನ್ಸ್ ಹಾಕಿಲ್ಲ.
ಅಂದ್ರೆ ಏನ್ ಏನ್ ಮಾಡಿ ನಡೆದೋಗ್ಬಿಡುತ್ತೆ ಅಂತಂದಕ್ಕೆ ಇಲ್ಲಿ.
ವೋಟರ್ ಲಿಸ್ಟ್ ಬೋರ್ಡ್ಗೆ ಹಾಕ್ಬೇಕಾಗಿತ್ತು, ಫೈನಲ್ ಲಿಸ್ಟ್ ಎಲ್ಲಾನು ನೋಟಿಸ್ ಬೋರ್ಡ್ಗೆ ಹಾಕ್ಬೇಕಾಗಿತ್ತು.
ಏ, ಚಿನ್ನ ಲಿಸ್ಟ್ ಕೊಡ್ರಿ.
ದಿನ ಕೊಟ್ಟಿದ್ದೀನಿ ಸರ್.
ಎಲ್ಲಿ ಕೊಟ್ರೆ? ಎಲ್ಲ ಐತೆ ಅದು?
ಇದರಿಂದ ಅಕ್ರಮವಾಗಿದೆ.
ಒಂದ್ ಐವತ್ ಮಾಡಿಸ್ಬೇಕು ನೀವು ಅದನ್ನ.
ಸರ್, ನಾಲ್ಕು ಹತ್ತು ಸೆಟ್ ಕೊಟ್ಟಿರೋದು ಎಲ್ಲ ಬಂದು
ಎಲ್ಲ ಇರ್ಬೇಕು ಸರ್ ಅದು.
ಈಗ ನಾಲ್ಕೊಂದು ಅರ್ಧ
ಯಾರು ಬಂದಿಲ್ಲ ಸರ್,
ಎಲ್ಲವೂ ತಗೊಂಡೋಗ್ತಿದಾರೆ,
ಗಂಟೆ ಚಿನ್ನ ಲಿಸ್ಟೇ ಇಲ್ಲ ಇಲ್ಲಿ.
ಇಲ್ಲಿ ಯಾರು ಬಂದೇ ಇಲ್ಲ,
ಚಿನ್ನ ಲಿಸ್ಟ್ ಇಲ್ಲ ನಿಮ್ದು.
ನಾಮಿನೇಟ್ ಹಾಕ್ಬಿಟ್ಟು ಹಾಫ್ ಅನ್ ಅವರ್ ಆಯ್ತು.
ಯಾರು ಬಂದೇ ಇಲ್ಲ ಇಲ್ಲಿ.
ನಾನು ಒಳಗ್ ಬಂದು ನಲ್ವತ್ತು ನಿಮಿಷ ಆಯ್ತು ನೋಡ್ರಿ.
ಎಲ್ಲವೂ ತಗೊಂಡೋಗ್ತಿದಾರೆ.
ದುರುಪಯೋಗ ಇಲ್ಲಿ ಆಡಳಿತ ಮಂಡಳ ಪರವಾಗಿ ದುರುಪಯೋಗ ಮಾಡ್ಕೊತಾ ಇದಾರೆ.
ಗಲಾಟೆ ನಡೀತಾ ಐತೆ, ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಆಗುತ್ತೆ, ಒಂದು ಸಣ್ಣ ಚೀಟಿ ಇಲ್ಲ.
ಹಾ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.